ಸರ್, ತುಂಬಾ ಅದ್ಭುತವಾಗಿದೆ ಸರ್. ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ಕರ್ನಾಟಕಕ್ಕೆ ಸರ್. ಕರ್ನಾಟಕಕ್ಕೆ ನಿಜವಾಗ್ಲೂ Kireeti ಒಂದು ಹೊಸ ಸಿನಿಮಾ, ಫಸ್ಟ್ ಟೈಮ್ ಒಂದ್ಸಲ ಸರ್. ಒಂದು ತಂದೆ ಮಗನ ಆಕ್ಟಿಂಗು ಸುಮಾರು ದಿನಗಳ ನಂತರ ಇದೊಂದು ಅಟ್ಯಾಚ್ಮೆಂಟ್ ಆಯ್ತು ಸರ್ ಸಿನಿಮಾದಲ್ಲಿ. ನಿಜವಾಗ್ಲೂ ಒಳ್ಳೆ ಅದ್ಭುತವಾದಂತ ಸಿನಿಮಾ ಕೊಟ್ಟಿದ್ದಾರೆ. ಹ್ಯಾಟ್ಸ್ ಆಫ್ ಡೈರೆಕ್ಟ್ರೆ Kireeti ಅವರೇ, ಹ್ಯಾಟ್ಸ್ ಆಫ್, ಸೂಪರ್ ಹಿಟ್ ಮಾಡಿದ್ರಿ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಒಂದು ಕರ್ನಾಟಕಕ್ಕೆ ಮತ್ತೊಬ್ಬ ಪುನೀತ್ ರಾಜ್ಕುಮಾರ್ ಸಿಕ್ಕಿದ್ದಾನೆ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತದೆ. ಒಬ್ಬ ಮತ್ತೆ ಒಳ್ಳೆ ಒಳ್ಳೆ ಡ್ಯಾನ್ಸು, ಒಳ್ಳೆ ಫೈಟು, ಏನ್ರಿ ಅದು ಆಕ್ಟಿಂಗು. ಮೊದಲನೇ ಸಿನಿಮಾದಲ್ಲಿ super Kireeti acting super super. ನಮಸ್ತೆ ನಮಸ್ತೆ.
ಮೂವಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ತುಂಬ ಎಮೋಷನಲ್ ಮೂವಿ, ತುಂಬ ಸೆಂಟಿಮೆಂಟು ಸ್ಟೋರಿ, ತಂದೆ ಮಗನ ಸ್ಟೋರಿ. ಮತ್ತು ರವಿಚಂದ್ರನ್ ಸರ್ ತುಂಬ ಅಂದರೆ ತುಂಬ ಸೂಪರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಈ ಥರ ಮೂವಿನ ಯಾವತ್ತೂ ನೋಡಿಲ್ಲ. ಆಮೇಲೆ ಸೆಕೆಂಡ್ ಪುನೀತ್ ರಾಜ್ಕುಮಾರ್ ಅವರು ಡ್ಯಾನ್ಸಿಂಗು, ಫೈಟು ಸೂಪರ್ ಆಗಿದೆ, ಸಾಂಗ್ಸು, ಸೆಂಟಿಮೆಂಟ್. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ ಮೂವಿ.
ಸಿನಿಮಾ ನೋಡಿ ಹೆವಿ ಎಮೋಷನಲ್ ಆಗಿದ್ದೀರಾ?
ಹಾಂ
ಸಿನಿಮಾ ನೋಡಿ ಎಷ್ಟು ಎಮೋಷನಲ್ ಆಗಿದೆ?
ಸರ್,
ಸಿನಿಮಾ ನೋಡಿ ಎಮೋಷನಲ್ ಆಗಿರೋ ತರ ಕಾಣ್ತಾ ಇದೆ.
ಹೌದು ಸರ್, ಹೌದು. ಫುಲ್ ನನಗೆ ಎಮೋಷನ್ ಆಗಿದೆ ಸಿಕ್ಕಾಪಟ್ಟೆ. ಫುಲ್ ಸೆಂಟಿಮೆಂಟ್ ಸ್ಟೋರಿ. ತಂದೆ ಮಗನಿಗೆ ಏನು ಮಾಡ್ತಾನೆ, ಮಗ ತಂದೆಗೆ ಏನು ಮಾಡೋದು, ಈ ಥರ ಸ್ಟೋರಿ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಡ್ಯಾನ್ಸು, ಸಾಂಗ್ಸು, ಆಮೇಲೆ Sreeleela first time combination acting, super movie. Thank you.
Sir, ಹೇಗಿತ್ತು ಸಿನಿಮಾ? ಹೇಗಿತ್ತು?
ಸರ್ ಚೆನ್ನಾಗಿದೆ, ಚೆನ್ನಾಗಿದೆ.
ಹೇಗ Kireeti ಅವ್ರ ಆಕ್ಟಿಂಗ್ ಹೇಗಿದೆ?
Super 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 sir.
ಡ್ಯಾನ್ಸ್ ಹೇಗಿದೆ?
ಸೂಪರ್ ಸೂಪರ್, ಎಲ್ಲಾನು ಸೂಪರ್.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೂಪರ್ ಮೂವಿನೇ ಸೂಪರ್ ಸರ್, ಚೆನ್ನಾಗಿದೆ.
ಸರ್, ಹೇಗಿತ್ತು ಸರ್? ಹೇಳಿ.
ಸೇಮ್ ಅಪ್ಪು ಯಾವ ಥರ ಡ್ಯಾನ್ಸ್ ಮಾಡ್ತಾನಲ್ಲ ಅದೇ ಥರ ಅಲ್ಟಿಮೇಟ್ ಆಗಿತ್ತು ಡ್ಯಾನ್ಸ್ ಮಾತ್ರ. ಲಾಸ್ಟ್ ಡ್ಯಾನ್ಸು ಫಿಲಮ್ ಮಾತ್ರ ಫ್ಯಾಮ್ಲಿ ಕೂತ್ಕೊಂಡು ನೋಡೋಂಥ ಫಿಲಮ್ ಚೆನ್ನಾಗಿದೆ. ರವಿಚಂದ್ರನ್ ಸರ್ದು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ ಆಗಲಿ ಹೀರೋ ಆಗಲಿ ತುಂಬ ಚೆನ್ನಾಗಿದೆ ಸರ್. ಒಳ್ಳೆ ಫ್ಯಾಮ್ಲಿ ನೋಡೋಂಥ film sir. Thank you.
Kireeti ಅವ್ರ ಆಕ್ಟಿಂಗ್ ಹೇಗಿತ್ತು? Kireeti ಅವ್ರ
ಸಖತ್ತಾಗಿತ್ತು ಸರ್. ಚೆನ್ನಾಗಿ ಮಾತಾಡೋಕ್ಕೆ ಇಲ್ಲ. 100ಕ್ಕೆ 100% ಕೊಡ್ಬೋದು ಸರ್. ಕನ್ನಡ ಫಿಲಮ್ ಉಳಿಬೇಕಂದ್ರೆ ಇಂಥ ಫಿಲಮ್ ನೋಡ್ಬೇಕು ಸರ್ ಎಲ್ಲರೂ. Thank you.
Cinema ನೋಡಿದ್ರಲ್ಲ, ಏನ್ ಅನ್ಸ್ತು?
ಸೂಪರ್ ಮೂವಿ ಅಂದ್ರೆ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಪ್ರತಿಯೊಬ್ರು, ಆ ಥರ ಏನೂ ಇಲ್ಲ. ಅಂದ್ರೆ ಫ್ಯಾಮಿಲಿ ಬಂದು ಕುತ್ಕೊಂಡು ನೋಡಿದ್ರೆ ಮಜಾ. ಯಾಕಂದ್ರೆ ಸಣ್ಣ ಮಕ್ಳಿಗೆ ಅರ್ಥ ಆಗುತ್ತೆ ಅದ್ರ ಫೀಲಿಂಗ್, ತಂದೆ ತಾಯಿ ಫೀಲಿಂಗ್ ಏನು ಅಂತ ಎಲ್ಲ ಪ್ರತಿಯೊಂದು ಗೊತ್ತಾಗೋದು ನಾವು ಫ್ಯಾಮಿಲಿಯಿಂದಾನೆ ಬಂದು ಮಕ್ಕಳು ಇಡೀ ಫ್ಯಾಮಿಲಿ ಎಲ್ಲರೂ ಬಂದು ಕುತ್ಕೊಂಡು ನೋಡಿದ್ರೆ ಒಳ್ಳೇದೇ. ಯಾಕಂತಂದ್ರೆ ಇದರಲ್ಲಿ ತಿಳ್ಕೊಳ್ಳೋಂಥದ್ದು ತುಂಬ ಇದೆ. ತಂದೆ ಸ್ಥಾನ ಯಾವುದು, ತಾಯಿ ಸ್ಥಾನ ಯಾವುದು ಇದೆ, ಮಕ್ಕಳ ಸ್ಥಾನ ಹೆಂಗಿರುತ್ತೆ, ಯಾವ ಥರ ಬೆಳೆದ್ರೆ ಹೆಂಗಿರುತ್ತೆ ಅಂತ ಅದನ್ನ ತಿಳ್ಕೊಳ್ಳೋದು ತುಂಬ ಒಳ್ಳೇದು.
Kireeti ಅವ್ರ ಆಕ್ಟಿಂಗ್ ಹೇಗಿದೆ?
ಆ್ಯಕ್ಟಿಂಗು ಸ್ಟಾರ್ಟಿಂಗ್ ಹೊಸ ಮೂವಿನೇ ಅವರು ಹೊಸ್ದಾಗಿ ಮಾಡ್ತಾ ಇರೋದು, ಇದೇ ಫಸ್ಟ್ ಟೈಮ್ ಮಾಡಿರೋದವರು. ನೋಡೋದಕ್ಕೆ ತುಂಬಾ ಹಳುಬ್ರು ಅನ್ನಂಗೆ ಕಾಣಿಸ್ತಾರೆ. ಯಾಕಂದ್ರೆ ಆ ರೀತಿ ಆಕ್ಟಿಂಗ್ ಮಾಡಿದ್ದಾರೆ, ಎಮೋಷ್ನಲ್ ಆಗಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದೇನೆ.
ಡ್ಯಾನ್ಸ್ ಎಲ್ಲ ಹೇಗಿತ್ತು?
ಡ್ಯಾನ್ಸಿಂಗ್ ಅಲ್ಲಿ ಸೂಪರ್ ಸರ್, ಹೇಳಂಗೆ ಇಲ್ಲ. ಇದುವರೆಗೂ ನಾವು ನೋಡಿದ ಡ್ಯಾನ್ಸ್ಗಳಲ್ಲಿ ಅಪ್ಪು ಸರ್ ಹೆಂಗ್ ಮಾಡಿದ್ದಾರೆ ಅದೇ ತರನೇ ಅವರು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಒಳ್ಳೊಳ್ಳೆ ಮೂವೀಸ್ ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ.
ಕನ್ನಡ ಇಂಡಸ್ಟ್ರಿಗೆ ಪ್ರಾಮಿಸಿಂಗ್ ಹೀರೋ ಆಗ್ತಾರ?
ಆಗ್ತಾರೆ ಸರ್, ಪಕ್ಕ ಆಗ್ತಾರೆ. ನೆಕ್ಸ್ಟ್ ಮೂವೀಸ್ಗಳು ಇನ್ನೂ ಚೆನ್ನಾಗಿ ಕೊಡ್ಲಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಮುಂದೆ ಕೊಡ್ಲಿ. Thank you.
ಸರ್, ನಾವು ಯಾವುದೇ ರೀತಿ ಕಂಪೇರ್ ಮಾಡೋ ಅವಶ್ಯಕತೆ ಇಲ್ಲ. ಚಿತ್ರ ಚೆನ್ನಾಗಿದೆ, ಮನರಂಜನೆ ನಮ್ದು ತುಂಬಾ ಇಂಪಾರ್ಟೆಂಟ್. ಅದನ್ನ ಇಲ್ಲಿ ರಂಜಿಸ್ತಿದ್ದಾರೆ. ಸೆಕೆಂಡ್ ಹಾಫ್ ಅಲ್ಲೂ ಇನ್ನೂ ರಂಜಿಸ್ತಾರೆ. ಮೂವಿ ಸಖತ್ತಾಗಿ ಬರುತ್ತೆ, ಕಾದ್ ನೋಡೋಣ. ಪಕ್ಕ ಮಾಸ್ ಮೂವಿ. ದಯವಿಟ್ಟು ಯಾವುದೇ ಭೇದ ಭಾವ ಇಲ್ಲದೆ, ಫ್ಯಾನ್ಸ್ ವಾರ್ ಇಲ್ಲದೆ ಕನ್ನಡ ಚಿತ್ರಮಂದಿರವನ್ನು ಕನ್ನಡ ರಸಿಕರು ಚಿತ್ರಮಂದಿರದಲ್ಲೇ ಬಂದು ನೋಡಿ. ತುಂಬಾ ಅದ್ಭುತವಾಗಿದೆ ಮೂವಿ.
ಕೈ ಟೌನ್ ಮಾಡು.